ನನ್ನ ಹೆಸರು ವಿ ರವಿಕುಮಾರ್, ರಾಷ್ಟ್ರಕೂಟ ಪಿಕ್ಚರ್ ಬ್ಯಾನರ್ ಮಾಲೀಕ. ಸೊ ನಾನು ಇದು ಎರಡನೇ ಮೂವಿ. ಮೊದಲನೇದು ನಾನು ಕಿಸ್ ಅಂತ ಮಾಡಿದೆ ಕನ್ನಡ ಫಿಲಿಮ್ನಲ್ಲಿ. ಸೊ ನಮ್ಮ ಆ ಸಿನಿಮಾ ಈಗಾಗಲೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆ ಕಂಡಿದೆ, ನಿಮಗೆ ಗೊತ್ತಿರ್ಬೋದು ಯಾವ ರೀತಿ ಯಶಸ್ಸು ಸಿಕ್ಕಿದೆ ಅಂತೇಳಿ. ಸೊ ನನ್ನ ಬ್ಯಾನರಿಂದ ಬಂದಂಥ ಪ್ರತಿಭೆ ವಿರಾಟ್ ಇರ್ಬೋದು, ಮತ್ತು ಶ್ರೀಲೀಲಾ ಅವರು ಇರ್ಬೋದು. ಅವರು ಆಲ್ಮೋಸ್ಟ್ ಸೌತ್ ಇಂಡಿಯನ್ ಮೂವಿನಲ್ಲಿ ಈಗ ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಇನ್ನೊಂದು ಕನ್ನಡದ ಕಂದ, ಕನ್ನಡದ ಪ್ರತಿಭೆ ಒಂದು ಪರಿಚಯ ಮಾಡಿಸ್ತಾನೆ ಇಬ್ಬರನ್ನ ಇಲ್ಲಿ. ಸೊ ajayprutvi ಮತ್ತು rishikanayak. So ಯಾವ ರೀತಿ ನನ್ನ ಕಿಸ್ ಸಿನಿಮಾದಲ್ಲಿ ನಮ್ಮ ಪ್ರತಿಭೆಗಳಿಗೆ ಕನ್ನಡದ ಜನರು ಮನ ಬಿಚ್ಚಿ ಮನ ತುಂಬಿ ಆಶೀರ್ವಾದ ಮಾಡಿದರು, ಅದೇ ರೀತಿ ಇವರಿಬ್ಬರು ಮನ ಸಹ ಇರಲಿ ಅಂತೇಳಿ ನಾನು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೇನೆ, ಕೇಳ್ಕೊಳ್ತಿದ್ದೇನೆ.
ಓಕೆ, ಹೇಗೆ ಬಂದಿದೆ ಸಿನಿಮಾ ಅಂತ ನೀವೇ ಕೇಳಿ, ನೀವೇ ಕೇಳಿ, ನೀವು ಕೇಳಿ. ಹೌದು, ಸಿನಿಮಾ ಹೇಗೆ ಬಂದಿದೆ?
ಸರ್, ಹೇಗೆ ಬಂದಿದೆ ಫಿಲ್ಮ್? ಹೇಗೆ ಬಂದಿದೆ ಫಿಲ್ಮ್?
ಸಿನಿಮಾ ನನಗಿಂತ ಎಂಜಾಯ್ ಮಾಡ್ತಾರೋ ನೀವಲ್ವಾ, ನೀವು ಹೇಳಬೇಕು ಹೇಗಿತ್ತು ಸಿನಿಮಾ ಅಂತೇಳಿ.
ನಾವು ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ದೀವಿ, ನೀವು ನೋಡಿದಾಗ ನಿಮಗೆ ಹೆಂಗೆ ಅನ್ನಿಸ್ತು?
ಸೊ
ನಮ್ಮ ಪರ್ಫಾರ್ಮೆನ್ಸ್ ಹೆಂಗೆ ಅನ್ನಿಸ್ತು?
ನಿಮ್ಮ ಪರ್ಫಾರ್ಮೆನ್ಸ್ಗಿಂತ ಹೆಚ್ಚಿಗೆ ನಮ್ಮ ಗುರುಗಳಿದ್ದಾರೆ, ಮಿಸ್ಟರ್ ದೇವದಾಸ್, ಡಾಕ್ಟರ್ devadascapicad ಅವರು. ಅವರ ಅಭಿಮಾನಿ ನಾನು. ಅವರು ನನ್ನೊಂದು ಕನಸಿತ್ತು ಅವರಿಂದ ಒಂದು ಸಿನಿಮಾ ಮಾಡಿಸ್ಬೇಕು ಅಂತೇಳಿ. ಸೊ ಆ ಕನಸು ನಂದು ನೆರವೇರಿಸಿದ್ದೇನೆ, ನೆರವೇರಿಸ್ಕೊಂಡಿದ್ದೇನೆ. ಸೊ ನೀವು ಅದರಲ್ಲಿ ಆ್ಯಕ್ಟ್ ಮಾಡಿದ್ದೀರಾ, ನಿಮ್ಮ ಅನುಭವಗಳನ್ನ ಹೇಳಿ ನೋಡುವ ಹೇಗಿರುತ್ತೆ ಅಂತೇಳಿ.
ನಾವು ಮಾತಾಡಿದ್ದೀವಿ ನಾವು ಮಾತಾಡಿದ್ದೀವಿ ನೀವು ಔಟ್ಪುಟ್ ನೀವು ನೋಡಿದ್ದೀರಿ ಏನಾದ್ರು?
ಸೊ ಹೇಳ್ತಾ ಇದ್ವಿ, ಮಾತಾಡಿದ್ದೀವಿ. ನೀವು purushttamanaprasanga ಸ್ಕ್ರಿಪ್ಟ್ನ ಅದನ್ನೇ ಆಪ್ಟ್ ಮಾಡೋಕ್ಕೆ ಮೋಟಿವ್ ಏನು?
ನಾನು ನಮ್ಮ ಗುರುಗಳ ಹತ್ರ ನಾನು ತುಂಬ ಇಷ್ಟಪಡುವಂಥ ಜಯಂತ್ ಕಾಯ್ಕಿಣಿ ಸರ್ನ ಕೇಳಿಕೊಂಡೆ. ಅದು ತುಂಬ ಚೆನ್ನಾಗಿ ಬಂದಿದೆ. ಈಗಾಗಲೇ ಅದು ಯೂಟ್ಯೂಬ್ನಲ್ಲಿ ತುಂಬ ಒಳ್ಳೆ ಹೆಸರು ಮಾಡ್ತಾಯಿದೆ. ಈ ಎರಡು ಆಯ್ತು ಸಾಂಗು. ಮತ್ತು ಇನ್ನೊಂದು ಬೇಕಲ್ಲ, ಒಬ್ಬ ಯುವ ಪ್ರತಿಭೆ ಒಂದು ಮೋಟಿವೇಶನ್ ಕೊಡಲಿಕ್ಕೆ, ಜೀವನದಲ್ಲಿ ನಾನು ಸೋಲೋ ರೀತಿ ಕಂಡಾಗ ಅವನು ಡಿಪ್ರೆಷನ್ಗೊಳಗಾಗ್ಬಿಡ್ತಾನಲ್ಲ, ಅದನ್ನು ಮೋಟಿವೇಶನ್ ಮಾಡೋದಕ್ಕೆ ಒಂದು ಸಾಂಗ್ ಬರ್ಸ್ಕೊಂಡೆ ಮಿಸ್ಟರ್ ನಾಗೇಂದ್ರ ಪ್ರಸಾದ್ ಸರ್ ಹತ್ರ. ಅದು ತುಂಬ ಚೆನ್ನಾಗಿ ಬಂದಿದೆ. ಅದು ಶಾರ್ಟ್ಲಿ ರಿಲೀಸ್ ಆಗ್ತದೆ ಸಾಂಗು. ಇನ್ನೂ ಇನ್ನೊಂದು ಸಾಂಗ್ ಇದೆ, ನಮ್ಮ ಡಾಕ್ಟ್ರು devadascapicad ಅವರು ಬರೆದಿದ್ದಂಥ ಸಾಂಗು. ಸಿನಿಮಾದಲ್ಲಿ ನೋಡಿ, ತುಂಬ ತುಂಬ ಚೆನ್ನಾಗಿದೆ. ಸೊ ದಯವಿಟ್ಟು ಒಟ್ಟಾರೆ ನಾನು ಮನವಿ ಮಾಡ್ಕೊಳ್ಳೋದೇನಂತಂದರೆ, ಕನ್ನಡ ಜನತೆಗಳಲ್ಲಿ ಒಂದು ಕನ್ನಡ ಸಿನಿಮಾವನ್ನು you certificate ಅಂದರೆ ಕುಟುಂಬ ಸಮೇತರಾಗಿ ನೋಡೋವಂಥದ್ದು ಒಂದು ಸಿನಿಮಾ ಮಾಡಿದ್ದೇನೆ. ದಯವಿಟ್ಟು ಅರ್ಸಿ ನೋಡಿ, ಎಲ್ಲ ಥಿಯೇಟ್ರಲ್ಲಿ ಹೋಗಿ. ನೀವು ಸ್ಯಾಟಲೈಟಲ್ಲಿ ಬಂದರೆ ನೋಡ್ತೀನಿ, ಟಿ ವಿನಲ್ಲಿ ಬಂದರೆ ನೋಡ್ತೀನಿ ಅಂತ ಕಾಯಬೇಡಿ. ನೀವು ಸಿನಿಮಾ ನೋಡೋದ್ರ ಜೊತೆಯಲ್ಲಿ ನಿಮ್ಮ ಕುಟುಂಬ ಮನೆ ಮಂದಿಯನ್ನು ಸಂತೋಷವಾಗಿ ಇಡೋ ಜೊತೆ ಕಾಲ ಕಳೆಯೋದಲ್ದೇ ಒಂದು ಒಳ್ಳೆ ಮೆಸೇಜ್ ಇದೆ, ತಂದೆ ಮಕ್ಕಳ ಬಾಂಧವ್ಯ ಹೇಗಿರುತ್ತೆ ಅಂತೇಳಿ. ಒಬ್ಬ ಯುವಕ ಮನೆಯಲ್ಲಿ, ಮಧ್ಯಮ ಕುಟುಂಬದಲ್ಲಿ ಇರುವಂಥ ಯುವಕ ಜೀವನದಲ್ಲಿ ಯಾಕೆ ಸೋಲಬಾರ್ದು, ಸೋಲೋ ಮೂಮೆಂಟ್ಸ್ ಬಂದಾಗ ಮತ್ತೆ ಹೇಗೆ ಚೈತನ್ಯ ಚಿಲುಮೆದ ಪುಟಿದ ಎದ್ದೊಳ್ತಾರಲ್ಲ, ಆ ಥರ ಆ ಥರ ಎಲ್ಲ ಸನ್ನಿವೇಶಗಳಿದೆ ಸಿನಿಮಾದಲ್ಲಿ. ದಯವಿಟ್ಟು ನೋಡಿ, ನಿಮಗೆ ಪೈಸಾ ವಸೂಲಂತೂ ಗ್ಯಾರಂಟಿ ಆಗ್ತದೆ ಈ ಸಿನಿಮಾ. ಭಾಳ ದಿನಗಳ ನಂತರ ಬಂದಿದೆ. ಸೊ ಹಾಗಾಗಿ ನಾನು ಇದು ಕುಟುಂಬ ಮನೆ ಮಂದಿ ಎಲ್ಲ ನೋಡಬೇಕು ಅಂತಲೇ ನಾನು you certificate I means ಆ ಥರ ಒಂದು ಮನೆ ಮಂದಿಗೋಸ್ಕರ ಒಂದು ಸಿನಿಮಾ ಮಾಡಿದ್ದೇವೆ. ದಯವಿಟ್ಟು ನೋಡಿ ಅಂತ ಕೇಳ್ಕೊಳ್ತೇನೆ. ಈಗ ಹೇಳಿ, ಹೇಗೆ ನಿಮ್ಮದು?
ಎಲ್ಲ
ನಾವೆಲ್ಲ ಮಾತಾಡಿದ್ದೀವಿ
ನಮ್ದೆಲ್ಲ ಆಯ್ತು.
<laughs>
ಸರ್. ನೀವು ಸಿನಿಮಾ ಸಿನಿಮಾ ಚಿತ್ರರಂಗಕ್ಕೆ ಬರೋ ಕಾರಣ ಏನು?
ಚಿತ್ರರಂಗಕ್ಕೆ ನನ್ನ ಬಾಲ್ಯದ ಕನಸು. ನಾವೆಲ್ಲ ಡಾಕ್ಟರ್ ರಾಜಕುಮಾರ್ ಅವರ ಅಭಿಮಾನಿಗಳು. ನಮ್ಮ ಮನ್ ನಾವು ದಿನಾ ಪೂಜೆ ಮಾಡೋ ದೇವರುಗಳಲ್ಲಿ ನೆನೆಸ್ಕೊಳ್ತಾರೆ ಅವ್ರದ್ದೊಂದು ಮೋಟಿವೇಶನ್, ನಮ್ಮ ಮೋಟಿವೇಶನ್ ನಮಗೆ ಡಾಕ್ಟರ್ ರಾಜ್ಕುಮಾರೇ ನಮಗೆ ಮೋಟಿವೇಶನು.
ಹ್ಮ್ ಹ್ಮ್ ಹ್ಮ್
ಆ ಅದು ಆ ಕಾಲನೇ ಬೇರೆ. ನಾವು ಇನ್ನೂ ಒಂದು ಹೆಮ್ಮೆ ಪಡುವಂಥ ವಿಷಯ ಅಂದರೆ, ನಾವು ಡಾಕ್ಟರ್ ರಾಜಕುಮಾರ್ ಅವ್ರ ಕಾಲದವರು. ಹೇಳ್ತಾರಲ್ಲ, ನಾವು ಈ ಶತಮಾನ ನಮ್ಮ ಮಹಾತ್ಮ ಗಾಂಧಿ ಶತಮಾನ ಅಂತ ಹೇಳ್ತಾರಲ್ಲ, ಡಾಕ್ಟರ್ ರಾಜಕುಮಾರ್ ಕಾಲದವರು ನಾವು ಅಂತೇಳಿ ಅದೊಂದು ಹೆಮ್ಮೆ ನಮಗೆ. ಅವ್ರನ್ನ ಜೀವಂತ ಸ್ಪರ್ಶ ಮಾಡಿದ್ದೀವಿ, ಅವ್ರನ್ನ ಮುಟ್ಟಿದ್ದೇನೆ. ಅದು ಒಂಥರ ಚಿಕ್ಕ ವಯಸ್ಸಿಂದ ಸಿನಿಮಾಗಳು ನೋಡ್ಕೊಂಡು ಬೆಳೆದ್ರು. ನಾನು ಯಾವತ್ತ ಆ್ಯಕ್ಟ್ರ್ ಆಗಬೇಕಲ್ಲ ಅಂತಲೇ ಆಸೆ ಇತ್ತು, ಕಾಲ ಕೂಡಿ ಬರಲಿಲ್ಲ. ಕಿಂಗ್ ಕಿಂಗ್ ಆಗಲ್ಲ, ಕಿಂಗ್ ಮೇಕರ್ ಆಗಿದ್ದೀನಿ ಈಗ. I am enjoying.
ನೀವು ಹೇಳಿ, ರಾಜಕುಮಾರ್ ಸಿನಿಮಾ ನಾವು ನೋಡಿದ್ದೀವಿ. ರಾಜಕುಮಾರ್ ಸಿನಿಮಾ ನೋಡಿದ್ರು ತಾತ ಅಜ್ಜಿ
ಏನು?
What's your
ಅಲ್ಲ, ತಾತ ಅಜ್ಜಿ ಜೊತೆಲ್ಲ ರಾಜಕುಮಾರ್ ಸಿನಿಮಾ ತುಂಬ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ಅದು ಹೇಳಿ ಹಂಗೆ.
ಹಾಂ ಹಾಂ ಹಾಂ
ನಾನು ನೋಡಿದ್ದೀನಿ.
ಸರ್, ನಾನು ಚಿಕ್ಕ ವಯಸ್ಸಲ್ಲಿ ತುಂಬ ವಿಷ್ಣುವರ್ಧನ್ ಸರ್ ಮತ್ತು ರಾಜಕುಮಾರ್ ಅವ್ರ ಫಿಲ್ಮ್ಸ್ ನೋಡ್ತಿದ್ದೆ. ಬಟ್ ಯಾ, ಆ ಥರ ಫಿಲ್ಮ್ಸ್ ಈಗ ಅಂದರೆ ಆ ಟೈಮೇ ಬೇರೆ ಇತ್ತು. ಆ ಥರ ಹೆಂಗೆ it was, they used to make really big films, like like very magnificent films. ಈಗ ನಿಮಗೆ ಹೆಂಗೆ ಅನ್ಸುತ್ತೆ ಆ ಆ ಆ ಟೈಮ್ ಫಿಲ್ಮ್ಸ್ ಕಂಪೇರ್ ಮಾಡಿದರೆ ಈ ಟೈಮ್ ಫಿಲ್ಮ್ಸಿಗೆ ನಿಮಗೆ ಹೆಂಗೆ ಏನು ಅನ್ಸುತ್ತೆ?
ನೀವು ಚಿಕ್ಕ ವಯಸ್ಸಲ್ಲಿ ರಾಜಕುಮಾರ್ ಸಿನಿಮಾ ನೋಡಿದ್ದೀರಾ?
ಹಾಂ.
ನಾನು ಚಿಕ್ಕ ವಯಸ್ಸಾಗಿಂದಲೇ ಇದ್ದೇನೆ, ಯೌವನಾವಸ್ಥೆಯಲ್ಲಿ ಇದ್ದಾಗೂ ನೋಡಿದ್ದೇನೆ, ಮುಪ್ಪಿನಲ್ಲೂ ನೋಡ್ತಾ ಇದ್ದೇನೆ, ನೋಡಿದ್ದೇನೆ, ನೋಡಿ ಎಂಜಾಯ್ ಮಾಡಿದ್ದೇನೆ ಅಣ್ಣವ್ರ ಸಿನಿಮಾಗಳು. ನಾನು ಟೋಟಲಿ ನನಗೆ ನಾನು ದಿನ ನನ್ನ ತಂದೆ ತಾಯಿನ, ನಮ್ಮ ಕುಲದೇವ್ರನ್ನ ಬಿಟ್ಟು ಬಿಟ್ಟು ಮತ್ತು ನನ್ನ ಅಣ್ಣವ್ರನ್ನ ನೆನೆಸ್ಕೊಳ್ತೀನಿ ಎವರಿ ಡೇ. ಯಾಕೆಂದರೆ ನಾನು ಯಾವ್ದಾನ ಉತ್ತುಂಗಕ್ಕೆ ಶಿಖರಕ್ಕೆ ಏರಿದಾಗ ನನಗೆ ಅವ್ರನ್ನ ಅವ್ರನ್ನ ನೆನೆಸ್ಕೊಂಡ್ರೆ ಎಲ್ಲ ಇಳ್ದೋಗ್ಬಿಡ್ತದೆ ನನಗೆ. ಅಷ್ಟು ಇನ್ಸ್ಪಿರೇಷನ್ ನನ್ನ ಲೈಫಲ್ಲಿ ಡಾಕ್ಟರ್ ರಾಜಕುಮಾರ್ ಅವರು.
ಓಕೆ, ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ನಾವು ಸ್ವಲ್ಪ ಕೇಳ್ತೀವಿ ಹಾಗೆ.
ಹಾಗಾಗಿ
ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ಪ್ರೇಕ್ಷಕರಿಗೆ ಏನು ಹೇಳ್ತೀರಿ?
ಹೇಳೋಣ, ಪ್ರೇಕ್ಷಕರಲ್ಲಿ ಗೊತ್ತು, ಪ್ರೇಕ್ಷಕರಿಗೆ ಗೊತ್ತಿದೆ, ಒಳ್ಳೆ ಸಿನಿಮಾ ಮಾಡಿದ್ರೆ ಖಂಡಿತ ಅಕ್ಸೆಪ್ಟ್ ಮಾಡ್ತಾರೆ. ಎರಡು ಅವರು ಇತ್ತೀ ಇತ್ತೀಚಿನ ದಿನಗಳಲ್ಲಿ ಯಾರೂ ರಿಯಲ್ ಲೈಫ್ನಲ್ಲಿ ಸಿನಿಮಾ ನೋಡಿ ಅಡಾಪ್ಟ್ ಮಾಡ್ಕೊಳ್ಳೋದಿಲ್ಲ. ಆ ಥರ ಮೆಸೇಜಸ್ಸು ತುಂಬ ಕಮ್ಮಿ ಸಿನಿಮಾದಲ್ಲಿ ಬರೋದು. ಈ ಇತ್ತೀಚಿನ ಅವರ ಜೀವನ ಶೈಲಿ, ಅವ್ರಿಗೆ ತುಂಬ ಸ್ಟ್ರೆಸ್ ಇರುತ್ತೆ. ವೀಕೆಂಡಲ್ಲಿ ಒಂದು ಎಂಟರ್ಟೈನ್ಮೆಂಟ್, ಮನೋರಂಜನೆ ಬೇಕು, ಜಸ್ಟ್ ಟೂ ಅವರ್ಸ್ ಮನೋರಂಜನೆ ಬೇಕು. ಅವರ ಹಸಿವಿಗೆ ತಕ್ಕನಾಗಿ ನಾವು ಉಣಬಡಿಸಿದರೆ ಖಂಡಿತ ಅವರು ಸವಿತಾರೆ ಅನ್ನೋದು ನನ್ನೊಂದು ಭಾವನೆ, ಅನುಭವ ಸಹ.
ಹರ್ಷಿಕಾ, ನೀವೇನು ಹೇಳ್ತೀರಾ ಅದೇ?
ಸೊ ಆ film is a family entertainer. ಅವ್ರು ಹೇಳೋ ಥರ it's U certificate. So family ಜೊತೆ ಬಂದು you can enjoy the film. Film is about hope, it's about love. So ತುಂಬ ಇದೆ, ಎಲ್ಲರಿಗೂ ಏನಾದರೆ ಇರುತ್ತೆ ಆ ಫಿಲ್ಮಲ್ಲಿ. So I am really looking forward to seeing all of you in the theatres.
So please watch Purushottama Prasanga March first.
All the best, ಒಳ್ಳೇದಾಗಲಿ.
Thank you.